11 ಕೆಜಿ ನಾನು ಕಮ್ಮಿ ಆಗಿದ್ದೀನಿ. 95 ಕೆಜಿಯಿಂದ ಈಗ 84 ಕೆಜಿಗೆ ಬಂದಿದ್ದೀನಿ. ಯಾವುದೇ ರೀತಿಯ ಕೂತು ಎದ್ದೇಳೋದಕ್ಕೆ ನನಗೆ ತೊಂದರೆ ಆಗ್ತಾ ಇಲ್ಲ. ಶರ್ಟ್ಗಳೆಲ್ಲ ಯಾವುದೂ ಆಗ್ತಾ ಇರಲಿಲ್ಲ. ಹೊಟ್ಟೆ ಸ್ವಲ್ಪ ತುಂಬಾ ಮುಂದೆ ಬಂದ್ಬಿಟ್ಟಿತ್ತು. 3 ಗಂಟೆ ಎಲ್ಲ ಈಗ 6 ಗಂಟೆ ಒಂದೇ ಸಮ ಕೂತ್ಕೊಂಡ್ರು ಯಾವುದೇ ಮಂಡಿ ನೋವು ಬರ್ತಾ ಇಲ್ಲ. ಕೈ ಊರ್ಕೊಂಡು ಹೇಳುವಂತ ಪರಿಸ್ಥಿತಿ ಬರ್ತಾ ಇಲ್ಲ. ದೀರ್ಘದಂಡ ನಮಸ್ಕಾರ ಹಾಕಕ್ ಆಗ್ತಿರ್ಲಿಲ್ಲ. ಈಗ ದೀರ್ಘದಂಡ ನಮಸ್ಕಾರವನ್ನ ಆರಾಮಾಗಿ ಲೀಲಾಜಾಲವಾಗಿ ಹಾಕ್ಬೋದು. ನೋಡಿ, ನನ್ನ ಹೊಟ್ಟೆ ಇಲ್ಲಿಗೆ ಬಂದು ಕಾಣೋದು ಈ ತರ. ಈಗ ನೋಡಿ, ನನಗೆ ಶರ್ಟ್ ಎಲ್ಲ ಅಲ್ಲಾಡುತ್ತೆ. ಒಂದು 25 ಮೆಟ್ಲು ಹತ್ತಿ 25 ಮೆಟ್ಲು ಇಳಿಬೇಕಾದ್ರೆ ಸ್ವಲ್ಪ ಆಯಾಸ ಆದಂಗ ಆಗೋದು. ಈಗ ನಾನು 10 ಸಲ ಮೆಟ್ಲು ಹತ್ತುತ್ತೀನಿ, 10 ಸಲ ಮೆಟ್ಲು ಇಳಿತೀನಿ. ಯಾವುದೇ ರೀತಿಯ ಒಂದು ಆಯಾಸ ಆಗಲಿ ಸುಸ್ತಾಗಲಿ ಏನೂ ಆಗೋದಿಲ್ಲ. ಅವರು ಹೇಳಿರೋ ಪ್ರಕಾರವಾಗಿ ನಾವು ತಗೊಂಡು ಫಾಲೋ ಮಾಡಿದ್ರೆ ಖಂಡಿತ ನಮ್ಮ ಆರೋಗ್ಯ ವೃದ್ಧಿಯ ಜೊತೆಗೆ ನಮ್ಮ ತೂಕವನ್ನು ಕೂಡ ಕಮ್ಮಿ ಮಾಡ್ಕೋಬಹುದು. ಅದಕ್ಕೆ ನಾನೇ ಜ್ವಲಂತ ಸಾಕ್ಷಿ. ಅನ್ನ ಸ್ವಲ್ಪ ಕಮ್ಮಿ ತಗೊಂಡು ಚಪಾತಿ, ಮುದ್ದೆ ಈ ತರದ ಪದಾರ್ಥಗಳನ್ನ ನಾನು ಉಪಯೋಗಿಸಕ್ಕೆ ಶುರು ಮಾಡಿದೆ. ಬೆಳಗ್ಗೆ ಒಂದು ಲೋಟ ಜೀನಿ ಕುಡಿದು ಬಿಟ್ರೆ ನಮಗೆ ಮಧ್ಯಾಹ್ನ ತನಕ ಹಸಿವು ಅನ್ನೋದೇ ಕಾಣಲ್ಲ. ಅಷ್ಟು ನಮಗೆ ಶಕ್ತಿಯುತವಾಗಿರ್ತಕ್ಕಂಥ ಆಹಾರ, ತುಂಬಾ ಲವಲವಿಕೆಯಿಂದ ಇರುತ್ತೆ ಶರೀರ. ಹೋಮ ಹವನಾದಿಗಳನ್ನ ನಾನು ಜಾಸ್ತಿ ಮಟ್ಟದಲ್ಲಿ ಮಾಡಿಸ್ತೀನಿ. ಒಂದು ಹೋಮ ಮಾಡಿಸ್ಬೇಕು ಅಂತಂದ್ರೆ ಮಿನಿಮಮ್ 3ರಿಂದ 3.5 ಗಂಟೆ ಬೇಕಾಗೋದು. ಸ್ಟಾರ್ಟಿಂಗ್ ಅಲ್ಲಿ ಕೂತ್ಕೊಂಡ್ರೆ ಹೋಮದ ಪೂರ್ಣಾಹುತಿ ಆಗೋ ತನಕ ಮೇಲೆ ಕೇಳಲಿಕ್ಕೆ ಅವಕಾಶ ಇರಲಿಲ್ಲ. 3.5 ಗಂಟೆ ಕೂತ್ಕೊಂಡಾಗ ಕೈ ಕಾಲೆಲ್ಲ ಸ್ವಲ್ಪ ಮಂಡಿ ಕಾಲು ಹಿಡ್ಕೊಳ್ಳೋದು, ಮತ್ತೆ ಏಳಬೇಕಾದ್ರೆ ಕೈ ಹುರ್ಕೊಂಡು ಹೇಳುವಂತ ಪರಿಸ್ಥಿತಿ ಆಗೋದು. ನಾನು ಅದನ್ನು ಉಪಯೋಗಿಸಿದ ಮೇಲೆ ನನಗೆ ದೇಹದ ತೂಕ ಕಮ್ಮಿ ಆಗಿ ನಾನು ಹೇಳದಂಗೆ ನನ್ನ ಶರೀರ ಕೇಳೋ ಮಟ್ಟಕ್ಕೆ ಇವತ್ತು ಬಂದಿದೆ. ನಾನು ಹೊಲ್ಸಿರೋ ಶರ್ಟ್ಗಳು ಯಾವುದು ನನಗಾಗ್ತಾ ಇರಲಿಲ್ಲ. ನಾನು ಅಷ್ಟು ದಪ್ಪ ಆಗ್ಬಿಟ್ಟು ನನ್ನ ಶರೀರ ಒಂದು ಶರ್ಟ್ಗಳನ್ನ ಹಾಕ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಈ ಯಾವಾಗ ಜೀನಿ ಸ್ಲಿಮ್ ತಗೊಂಡು ಒಂದು ತಿಂಗಳಾದ್ಮೇಲೆ ನಾನು ಯಾವ್ಯಾವ ಹಳೆ ಶರ್ಟ್ ಉಪಯೋಗಿಸ್ತಿದ್ನೋ ಅದೆಲ್ಲ ಸ್ವಲ್ಪ ಈಗ ಫಿಟ್ಟಿಂಗ್ ಒಂಚೂರು ಇನ್ನ ಲೂಸೇ ಆಗ್ತಾ ಇದೆ. ಅವರು ಏನು ಮಾರ್ಗದರ್ಶನ ಕೊಡ್ತಾರೆ, ಆ ಮಾರ್ಗದರ್ಶನದ ಪ್ರಕಾರ ನೀವು ಇದನ್ನ ಸೇವನೆ ಮಾಡಿದ್ದೇ ಆದರೆ ಅದರ ಒಂದು ರಿಸಲ್ಟ್ 100% ಗಿನ್ನ ಇನ್ನ 50% ಜಾಸ್ತಿ ಇದೆ. ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಯಾರು ಶರೀರ ತೂಕವನ್ನ ಜಾಸ್ತಿ ಇಟ್ಕೊಂಡಿದ್ದೀರಾ, ಆಲಸ್ಯ ಇಟ್ಕೊಂಡಿದ್ದೀರಾ, ಮೆಟ್ಲು ಹತ್ತಿ ಇಳಿಯಕ್ಕಾಗ್ತಾ ಇಲ್ಲ, ಕೊಬ್ಬಿನ ಅಂಶ, ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಯಾರಿಗಿದೆ ಅಂತವರೆಲ್ಲರೂ ಕೂಡ ನಿಸ್ಸಂದೇಹವಾಗಿ ಈ ಪ್ರಾಡಕ್ಟ್ ನ ಉಪಯೋಗ ಮಾಡಿ ಅದರ ಪ್ರಯೋಜನವನ್ನ ಪಡ್ಕೋಬೇಕು ಅಂತೇಳಿ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.